ನಮಸ್ಕಾರ, ನಮ್ಮ ಸಕ್ಸೆಸ್ ಸೂತ್ರ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ನಮ್ಮ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಭಾರತದಲ್ಲಿ ಡೌರಿ ಪದ್ಧತಿಯನ್ನು ನಿಲ್ಲಿಸಲು ಮುಖ್ಯ ಕಾರಣಗಳು: 1. ಅನ್ಯಾಯ ಮತ್ತು ಭ್ರಷ್ಟಾಚಾರ. ಡೌರಿ ಪದ್ಧತಿ ಅನ್ಯಾಯವನ್ನು ಹಾಗೂ ತಾರತಮ್ಯವನ್ನು ಬಲಪಡಿಸುತ್ತದೆ. ಇದು ಕುಟುಂಬಗಳಲ್ಲಿ ಭ್ರಷ್ಟಾಚಾರದ ಮೂಲವಾಗಿ ಪರಿಣಮಿಸುತ್ತದೆ. 2. ಆರ್ಥಿಕ ಹೊರೆ. ಡೌರಿ ಪದ್ಧತಿಯಿಂದ ಹಲವಾರು ಕುಟುಂಬಗಳು ಸಾಲದ ಬಾಹುಳಿಗೆ ಸಿಲುಕುತ್ತವೆ. ಇದರಿಂದ ಬಡತನ ಹೆಚ್ಚಾಗುತ್ತದೆ. 3. ಹೆಣ್ಣುಮಕ್ಕಳ ಹಿಂಸೆ. ಡೌರಿ ಪದ್ಧತಿಯ ಕಾರಣದಿಂದ ಹೆಣ್ಣುಮಕ್ಕಳು ಗೃಹಹಿಂಸೆ ಮತ್ತು ದೌರ್ಜನ್ಯವನ್ನು ಅನುಭವಿಸುತ್ತಿದ್ದಾರೆ. 4. ಮದುವೆಯ ಪಾವಿತ್ರ್ಯಕ್ಕೆ ಧಕ್ಕೆ. ಡೌರಿ ಪದ್ಧತಿಯಿಂದ ಮದುವೆಯ ಪಾವಿತ್ರ್ಯ ಕೇವಲ ಆರ್ಥಿಕ ವ್ಯವಹಾರವಾಗಿ ಪರಿಣಮಿಸುತ್ತಿದೆ. 5. ಸಮಾನ ಹಕ್ಕುಗಳ ನಾಶ. ಡೌರಿ ಪದ್ಧತಿ ಹೆಣ್ಣುಮಕ್ಕಳ ಸಮಾನ ಹಕ್ಕುಗಳನ್ನು ಹಾಗೂ ಮಾನವೀಯತೆಯನ್ನು ಕಳೆದುಹಾಕುತ್ತದೆ. 6. ಹೆಣ್ಣುಮಕ್ಕಳ ಆತ್ಮಹತ್ಯೆ ಮತ್ತು ಸಾವಿನ ಪ್ರಮಾಣ. ಡೌರಿ ಹಿಂಸೆಗಳಿಂದ ನೂರಾರು ಹೆಣ್ಣುಮಕ್ಕಳು ತಮ್ಮ ಪ್ರಾಣ ಕಳೆದುಕೊಳ್ಳುತ್ತಿದ್ದಾರೆ. 7. ಸಮಾಜದ ಹಿಂದುಳಿತ ಮನೋಭಾವ. ಡೌರಿ ಪದ್ಧತಿ ನಾವೀನ್ಯತೆಯನ್ನು ತಡೆಯುತ್ತದೆ ಮತ್ತು ಸಮಾಜವನ್ನು ಹಿಂದುಳಿದ ಮನೋಭಾವದ ಕಡೆಗೆ ದೂಡುತ್ತದೆ. ಡೌರಿ ಪದ್ಧತಿಯನ್ನು ನಿಲ್ಲಿಸುವ ಮೂಲಕ ಹೆಣ್ಣುಮಕ್ಕಳಿಗೆ ಸಮಾನತೆ, ಸುರಕ್ಷತೆ ಮತ್ತು ಗೌರವವನ್ನು ಒದಗಿಸಬಹುದಾಗಿದೆ.